ನಮಸ್ಕಾರ ಸ್ನೇಹಿತರೆ, ನೀವು ಯಾವಾಗಲಾದರೂ ಗಮನಿಸಿದ್ದೀರಾ, ಪ್ರತಿ ಗುರುವಾರ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲಿ ತುಳಸಿ ದಳಗಳು ಮತ್ತು ತುಳಸಿ ಮಾಲೆಗೆ ಎಷ್ಟು ಮಹತ್ವ ಇರುತ್ತೆ ಅಂತ? ಆದರೆ ಯಾಕೆ ಗುರುವಾರದ ದಿನವೇ ರಾಯರಿಗೆ ತುಳಸಿ ಅರ್ಪಿಸಬೇಕು? ಇದು ಕೇವಲ ಸಂಪ್ರದಾಯವೇ ಅಥವಾ ಇದರ ಹಿಂದೆ ಆಳವಾದ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಅರ್ಥ ಇದೆಯಾ? ಇವತ್ತು ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳಿಗೆ ಗುರುವಾರ ತುಳಸಿ ಅರ್ಪಿಸುವ ಮಹತ್ವ, ಅದರಿಂದ ಸಿಗುವ ಪ್ರಯೋಜನಗಳು, ಭಕ್ತರಿಗೆ ಸಿಗುವ ಆಶೀರ್ವಾದ ಎಲ್ಲವನ್ನೂ ಸರಳವಾಗಿ ತಿಳಿದುಕೊಳ್ಳೋಣ. ರಾಯರಿಗೆ ತುಳಸಿ ಯಾಕೆ ಅಷ್ಟು ಪ್ರಿಯ? ತುಳಸಿಯನ್ನು ಹಿಂದೂ ಧರ್ಮದಲ್ಲಿ ಕೇವಲ ಒಂದು ಸಸ್ಯವಾಗಿ ನೋಡೋದಿಲ್ಲ, ಅದು ಲಕ್ಷ್ಮೀ ದೇವಿಯ ರೂಪ ಎಂದು ನಂಬಲಾಗುತ್ತದೆ. ರಾಘವೇಂದ್ರ ಸ್ವಾಮಿಗಳು ವಿಷ್ಣುವಿನ ಪರಮ ಭಕ್ತರು. ವಿಷ್ಣುವಿಗೆ ತುಳಸಿ ಅತ್ಯಂತ ಪ್ರಿಯ. ಅದಕ್ಕಾಗಿಯೇ ರಾಯರಿಗೆ ತುಳಸಿ ಅರ್ಪಿಸುವುದು ನೇರವಾಗಿ ವಿಷ್ಣುದೇವನಿಗೆ ಪೂಜೆ ಮಾಡಿದಂತೆ ಫಲ ನೀಡುತ್ತದೆ ಎನ್ನುವ ನಂಬಿಕೆ ಇದೆ. ಗುರುವಾರದ ವಿಶೇಷತೆ. ಗುರುವಾರವನ್ನು ಗುರುಗ್ರಹದ ದಿನ ಎಂದು ಕರೆಯಲಾಗುತ್ತದೆ. ಗುರು ಅಂದರೆ ಜ್ಞಾನ, ಧರ್ಮ ಮತ್ತು ಮಾರ್ಗದರ್ಶನ. ರಾಘವೇಂದ್ರ ಸ್ವಾಮಿಗಳು ಗುರುರೂಪದಲ್ಲಿ ಭಕ್ತರಿಗೆ ಜೀವನದ ದಾರಿ ತೋರಿಸುವ ಮಹಾನ್ ಸಂತ. ಆದ್ದರಿಂದ ಗುರುವಾರ ರಾಯರಿಗೆ ಮಾಡಿದ ಪೂಜೆ ಹೆಚ್ಚು ಶೀಘ್ರ ಫಲ ಕೊಡುತ್ತದೆ ಎನ್ನಲಾಗುತ್ತದೆ. ಗುರುವಾರ ತುಳಸಿ ಅರ್ಪಿಸಿದರೆ ಸಿಗುವ ಆರು ಮಹತ್ವದ ಪ್ರಯೋಜನಗಳು. ಒಂದು, ಉತ್ತಮ ಆರೋಗ್ಯ ಲಭಿಸುತ್ತದೆ. ಗುರುವಾರ ರಾಯರನ್ನು ಪೂಜಿಸಿ ತುಳಸಿ ದಳಗಳು ಅಥವಾ ತುಳಸಿ ಮಾಲೆ ಅರ್ಪಿಸಿದರೆ ರಾಯರು ಶೀಘ್ರ ಸಂತುಷ್ಟರಾಗುತ್ತಾರೆ. ಅವರ ಆಶೀರ್ವಾದದಿಂದ ದೇಹಕ್ಕೆ ಶಕ್ತಿ, ಮನಸ್ಸಿಗೆ ಶಾಂತಿ, ಪಾಪ ಪರಿಹಾರ ಸಿಗುತ್ತದೆ ಎನ್ನುವ ನಂಬಿಕೆ ಇದೆ. ಎರಡು, ಭಕ್ತಿಯ ಸಂಕೇತ. ತುಳಸಿ ಅರ್ಪಿಸುವುದು ರಾಯರ ಮೇಲಿನ ಆಳವಾದ ಭಕ್ತಿಯ ಸಂಕೇತ. ಪ್ರತಿ ಗುರುವಾರ ನಿಯಮಿತವಾಗಿ ತುಳಸಿ ಅರ್ಪಿಸಿದರೆ ರಾಯರೊಂದಿಗೆ ಭಕ್ತಿಯ ಬಂಧ ಮತ್ತಷ್ಟು ಗಟ್ಟಿಯಾಗುತ್ತದೆ. ಮೂರು, ಪೂಜೆಯ ಪೂರ್ಣ ಫಲ. ತುಳಸಿ ಇಲ್ಲದೆ ವಿಷ್ಣು ಭಕ್ತನಾದ ರಾಘವೇಂದ್ರ ಸ್ವಾಮಿಗಳ ಪೂಜೆ ಅಪೂರ್ಣ ಎಂದು ಪರಿಗಣಿಸಲಾಗುತ್ತದೆ. ಪೂಜೆಯಿಂದ ಸಂಪೂರ್ಣ ಫಲ ಬೇಕಾದರೆ ತುಳಸಿ ದಳ ಕಡ್ಡಾಯ. ನಾಲ್ಕು, ಆಧ್ಯಾತ್ಮಿಕ ಬೆಳವಣಿಗೆ. ತುಳಸಿ ದಳಗಳನ್ನು ಅರ್ಪಿಸುವಾಗ ನಮ್ಮ ಆತ್ಮ ಶುದ್ಧಗೊಳ್ಳುತ್ತದೆ. ಹಿಂದಿನ ಜನ್ಮ ಮತ್ತು ಈ ಜನ್ಮದ ಪಾಪಗಳು ನಿಧಾನವಾಗಿ ಕಳೆಯುತ್ತವೆ ಎನ್ನುವ ನಂಬಿಕೆ ಇದೆ. ಐದು, ಲಕ್ಷ್ಮೀ ಕೃಪೆ ಮತ್ತು ಸಮೃದ್ಧಿ. ತುಳಸಿಯನ್ನು ಲಕ್ಷ್ಮೀ ದೇವಿಯ ರೂಪವೆಂದು ಆರಾಧಿಸಲಾಗುತ್ತದೆ. ಆದ್ದರಿಂದ ರಾಯರಿಗೆ ತುಳಸಿ ಅರ್ಪಿಸಿದ ಭಕ್ತರ ಮೇಲೆ ಲಕ್ಷ್ಮೀ ಕೃಪೆ, ಸಂಪತ್ತು, ಉತ್ತಮ ಆರೋಗ್ಯ ನೆಲೆಯಾಗುತ್ತದೆ. ಆರು, ಮೋಕ್ಷ ಮಾರ್ಗಕ್ಕೆ ದಾರಿ. ಮನೆಯಲ್ಲಿ ತುಳಸಿ ಗಿಡ ನೆಟ್ಟು ಅದನ್ನು ಶ್ರದ್ಧೆಯಿಂದ ಪಾಲಿಸಿ ರಾಯರ ಬೃಂದಾವನಕ್ಕೆ ಅರ್ಪಿಸುವುದು ಮೋಕ್ಷದ ಮಾರ್ಗಕ್ಕೆ ದಾರಿ ತೆರೆದಂತೆ. ತುಳಸಿಯ ಮೂಲಕ ಮಾಡಿದ ಪ್ರಾರ್ಥನೆ ನೇರವಾಗಿ ದೇವರಿಗೆ ತಲುಪುತ್ತದೆ ಎನ್ನುವ ನಂಬಿಕೆ ಇದೆ. ಹೇಗೆ ತುಳಸಿ ಅರ್ಪಿಸಬೇಕು? ಗುರುವಾರ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧ ಮನಸ್ಸಿನಿಂದ ರಾಯರನ್ನು ಧ್ಯಾನಿಸಿ.
ತುಳಸಿ ದಳ ಅಥವಾ ತುಳಸಿ ಮಾಲೆ ಅರ್ಪಿಸಿ. ಶ್ರೀ ರಾಘವೇಂದ್ರಾಯ ನಮಃ ಎಂದು ಜಪಿಸಿ. ಅಂತಿಮ ಸಂದೇಶ. ಸ್ನೇಹಿತರೆ, ಗುರುವಾರದ ದಿನ ರಾಘವೇಂದ್ರ ಸ್ವಾಮಿಗಳಿಗೆ ತುಳಸಿ ಅರ್ಪಿಸುವುದು ಬಹಳ ಸರಳವಾದರೂ ಬಹಳ ಶಕ್ತಿಯುತವಾದ ಉಪಾಯ. ಭಕ್ತಿಯಿಂದ ಮಾಡಿದ ಈ ಪೂಜೆ ಕಷ್ಟಗಳನ್ನು ದೂರ ಮಾಡುತ್ತದೆ, ಇಷ್ಟಾರ್ಥಗಳನ್ನು ಈಡೇರಿಸುತ್ತದೆ, ಜೀವನದಲ್ಲಿ ಶಾಂತಿ, ಸಂಪತ್ತು ನೀಡುತ್ತದೆ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, Kannada Life Lessons YouTube channel subscribe ಮಾಡಿ. ಇಂತಹ ಭಕ್ತಿಯ ವಿಷಯಗಳಿಗೆ ನಮ್ಮ ಚಾನೆಲ್ ಜೊತೆ ಇರಿ.